ನಮಸ್ಕಾರ. ನಮ್ಮ ಕರ್ನಾಟಕದ ಜನತೆಗಳಿಗೆ, ನಮ್ಮ ಸ್ನೇಹಿತರಿಗೆ, ನಮ್ಮ ಪ್ರಜಾಕೀಯ ವಾದಿಗಳಿಗೆ ಪ್ರತಿಯೊಬ್ಬರಿಗೂ ನಮಸ್ಕಾರ. ಸೊ ಇದು ಇವತ್ತು ಮಾಡ್ತಾ ಇರೋ ವಿಡಿಯೋ ಏನು ಉದ್ದೇಶಕ್ಕೆ ಅಂತಂದರೆ, ಸಿಂಪಲ್ಲು. ನಮ್ಮದು ಈಗ ನೆಕ್ಸ್ಟು ಲೋಕಸಭೆ ಎಲೆಕ್ಷನ್ ಬರ್ತಾಯಿದೆ. ಪ್ರಜಾಕೀಯ ಆ್ಯಪಲ್ಲಿ ಲೋಕಸಭೆ ಅಭ್ಯರ್ಥಿಗಳು ಯಾರ್ಯಾರು ಕಂಟೆಸ್ಟ್ ಮಾಡ್ತಾರೋ ಅವ್ರಿಗೆಲ್ಲರಿಗೂ ಓಪನ್ ಮಾಡಿ ಇಡಲಾಗಿದೆ. ನೀವು ಯಾರ್ಯಾರು ಪ್ರಜಾಕೀಯದಿಂದ ಲೋಕಸಭೆಗೆ ಅಭ್ಯರ್ಥಿ ಆಕಾಂಕ್ಷಿ ಆಗಲು ಬಯಸ್ತೀರೋ ಅವರೆಲ್ಲರೂ ಸಹಿ ಸಂಗ್ರಹಣೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಸ್ಟಾರ್ಟ್ ಮಾಡಿಬಿಟ್ಟು ಪ್ರತಿಯೊಬ್ಬರೂ ನಮ್ಮ ಈ ಪ್ರಜಾಕೀಯ ವಿಚಾರಗಳನ್ನ ತಿಳಿಸ್ತಾ, ನಮ್ಮ ಈ 9 ಪಾಯಿಂಟ್ಗಳನ್ನ ತಿಳಿಸ್ತಾ ಸಹಿ ಸಂಗ್ರಹ ಮಾಡಿ ಅವ್ರನ್ನ ಅದನ್ನು ಅಪ್ಲೋಡ್ ಮಾಡಿ ಅಂತ ಈ ಮೂಲಕ ನಾನು ನಿಮಗೆ ಕೇಳ್ಕೊತಾ ಇದ್ದೀನಿ. ಯಾರ್ಯಾರು ಹೊಸ್ದಾಗಿ ನೋಡ್ತಾ ಇರ್ತಾರೋ ಇವರಿಗೆಲ್ಲ ಒಂದು ಮಾತು, ಏನಪ್ಪ ಇಷ್ಟು ಸುಲಭವಾಗಿ ಪ್ರಜಾಕೀಯವಾದಿಗಳು ಅಂತ ಹೇಳ್ಬಿಟ್ರು ಅಂತ. ನಿಜವಾಗ್ಲೂ ಪ್ರಜಾಕೀಯ ಅನ್ನೋದು ಒಂದು ಸಿದ್ಧಾಂತ. ಇಲ್ಲಿ SOP ಇದೆ. SOP ಅನ್ನೋದು ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ ಏನಿದಿದೆ, ಇದು ಒಂದು ಕೆಲಸದ ರೀತಿಯಲ್ಲಿ ಈಗ ಒಂದು ಕಾರ್ಮಿಕನ ಹುದ್ದೆಗೆ, ಇದು ಒಂದು MP ಎಲೆಕ್ಷನನ್ನು ಕಾರ್ಮಿಕ ಹುದ್ದೆ, MLA, ಕಾರ್ಪೊರೇಟ್ರು, ಯಾವುದೇ ಸರ್ಕಾರಿ ಕೆಲಸದಲ್ಲೂ ನೀವು ಅರ್ಜಿ ಹಾಕಿದ್ರೂ ಹೆಂಗೆ ಕೆಲಸ ಅಂತ ನೀವು ತೊಗೋತೀರೋ ಅದೇ ಥರ ಇದೂ ಸಹ ಒಂದು ಕೆಲಸನೇ ಹೊರತು ಬೇರೆ ಏನೂ ಅಲ್ಲ. ಯಾಕೆಂದರೆ ಪ್ರೊಸೀಜರೂ ಅದೇ ಥರ ಇರುತ್ತೆ. ಒಂದು ಕಂಪ್ನಿಗೆ ಹೋದರೆ ಅಲ್ಲಿ ಇಂಟರ್ವ್ಯೂ ಮಾಡ್ತಾರೆ ಒಂದು 4-5 ಜನ, ಅದೇ ಥರ ಅಲ್ಲಿ ಸೆಲೆಕ್ಟ್ ಮಾಡ್ತಾರೆ ಅವ್ರನ್ನ. ಅದೇ ಥರ ಇಲ್ಲಿ ಜನಗಳು ಇಂಟರ್ವ್ಯೂ ಮಾಡ್ತಾರೆ, ಯಾರು ಕರೆಕ್ಟು ಯಾರು ಸರಿ ಅಂತ ಹೇಳ್ಬಿಟ್ಟು. ಸೊ ಆವಾಗ ಆ ಇಂಟರ್ವ್ಯೂ ಹೆಂಗೆ ಮಾಡೋದು ಅಂದರೆ, ನಮ್ಮ ಒಂದು ಓಟಿನ ಮೂಲಕ ನಾವು ಈ ವ್ಯಕ್ತಿ ಬೇಕು ಅಂತ ಹೇಳ್ಬಿಟ್ಟು ನಾವು ಆಯ್ಕೆ ಮಾಡ್ತೀವಿ. ಯಾಕೆ ಅಂದರೆ ಆ ವ್ಯಕ್ತಿ ಅವ್ರಿಗೆ ಸಂಬಳನೂ ಕೊಡ್ತೀವಿ, ಪ್ರತಿಯೊಂದೂ ಫೆಸಿಲಿಟಿನೂ ಕೊಡ್ತೀವಿ. ಅಲ್ಲೂ ಅವ್ರಿಗೆ ವರ್ಷಕ್ಕೆ ಇಷ್ಟು ಅಂತ, ಆನ್ಯುವಲಿ ಇಷ್ಟು ಅಂತ ಸಂಬಳ ಫಿಕ್ಸ್ ಮಾಡ್ತಾರೆ. ಅದೇ ಥರ ನಮ್ಮ MLA, MP ಪ್ರತಿಯೊಬ್ಬರಿಗೂ ಇಲ್ಲಿಯೂ ಸಂಬಳ ಫಿಕ್ಸ್ ಆಗುತ್ತೆ. ಪ್ರತಿಯೊಂದು ಫೆಸಿಲಿಟಿನೂ ಕೊಡ್ತೀವಿ, ಮನೆ ಕೊಡ್ತೀವಿ, ಬಂಗ್ಲೆ ಕೊಡ್ತೀವಿ, ಮೊಬೈಲ್ ಬಿಲ್ ಕೊಡ್ತೀವಿ, ಪ್ರತಿಯೊಂದು ಎಲ್ಲ ಫೆಸಿಲಿಟಿ, ಕಾರು, ಕಾರಿಗೆ ಪೆಟ್ರೋಲು, ಡ್ರೈವರು, ಈ ಥರ ಎಲ್ಲ ಫೆಸಿಲಿಟಿ ಕೊಡ್ತೀವಿ. ಯಾಕೆ ಅಂತಂದರೆ ನಾವು ಓಟ್ ಹಾಕಿ ಅವ್ರನ್ನ ಕಾರ್ಮಿಕರನ್ನಾಗಿ ಆಯ್ಕೆ ಮಾಡೋದು. ಸೊ ಈ ಕಾರ್ಮಿಕ ಹುದ್ದೆಗೆ ಯಾರ್ಯಾರು ಬೇಕಾದ್ರೂ ಅರ್ಜಿ ಹಾಕ್ಬೋದು ಸರ್. ಪ್ರಜಾಕೀಯದಿಂದ ನಾನು ಸಹ ಹಾಕ್ತಾಯಿದ್ದೀನಿ, ನೀವು ಸಹ ಇಲ್ಲಿ ಹಾಕಿ. ಸೊ ಅದಕ್ಕೋಸ್ಕರ ನಮ್ಮ ಕರ್ನಾಟಕಾದ್ಯಂತ 28 ಕ್ಷೇತ್ರಗಳಿದ್ದಾವೆ. ಸೊ 28 ಕ್ಷೇತ್ರಗಳಲ್ಲೂ ಆ ಒಂದು ಯಾವುದ್ಯಾವುದು ನಮ್ಮ ಒಂದು ಪ್ರಜಾಕೀಯ ಆ್ಯಪ್ ಇದೆ, ಅದ್ರ ಮೂಲಕ ನೀವುಗಳು ಕರೆಕ್ಟಾಗಿ ನೋಡಿ ಯಾವ್ಯಾವ ಕ್ಷೇತ್ರದವ್ರು ನೀವು ಅಂತೇಳಿ ಆ ಕ್ಷೇತ್ರದಲ್ಲಿ ನೀವು ಹಾಕ್ಕೋಬೋದು. ಆಮೇಲೆ ಸಹಿ ಸಂಗ್ರಹನೂ ಮಾಡಿಬಿಟ್ಟು ಅದನ್ನಲ್ಲಿ ಆ್ಯಪಲ್ಲಿ ಅಪ್ಲೋಡ್ ಮಾಡಬೇಕು. ಸೊ ಇದನ್ನು ಮಾಡಿದ್ರಿ ಅಂತಂದರೆ ಆವಾಗ ಉಪೇಂದ್ರ ಅವರು ನಮ್ಮನ್ನು ಕರೆದು ಅವರು ಟಿಕೆಟ್ ಕೊಡ್ತಾರೆ. ಸೊ ಇದು ಸಿಂಪಲ್ ಪ್ರೊಸೀಜರ್. ಏಕೆಂದರೆ ಇಲ್ಲಿ ಜನಗಳ ಹತ್ರ ಯಾಕೆ ಸಹಿ ಸಂಗ್ರಹ ಮಾಡಬೇಕು ಅಂತಂದರೆ, ಇಲ್ಲಿ ನಮ್ಮ ಪ್ರಜಾಕೀಯ, ಉತ್ತಮ ಪ್ರಜಾಕೀಯ ಪಕ್ಷದಲ್ಲಿ UPP ಎಲ್ಲಿ ಪ್ರಜೆಗಳೇ ಹೈಕಮಾಂಡು. ಇಲ್ಲಿ ಡೆಲ್ಲಿಯಲ್ಲಿ ಯಾರು ಹೈಕಮಾಂಡ್ ಇಲ್ಲ ಸರ್, ಅದಕ್ಕೆ ಇಲ್ಲಿ ಪ್ರಜೆಗಳೇ ಹೈಕಮಾಂಡು. ಮತ್ತು ಅವರು ಎಲೆಕ್ಟ್ ಆದಮೇಲೇನು ಪ್ರಜೆಗಳ ಕೈಲೇ ಅಧಿಕಾರ. ಹೆಂಗಪ್ಪ ಅಂತಂದರೆ, ಜನಗಳು ಅಂದರೆ ಪ್ರಜೆಗಳು, ನಾವೆಲ್ಲರೂ ಕರ್ನಾಟಕ ಜನ ಏನು ಹೇಳ್ತೀವೋ ಅದೇ ಥರ ಅವ್ರು ಕೆಲಸ ಮಾಡಬೇಕು. ಅದಕ್ಕೆ ಇಲ್ಲಿ ಪ್ರತಿಯೊಂದರಲ್ಲೂ ಪ್ರಜೆಗಳೇ ಹೈಕಮಾಂಡ್. ಇಲ್ಲಿ ಉಪೇಂದ್ರ ಏನು ಅಲ್ಲ, ಅವರು ಒಂದು ಪ್ರಜಾಕೀಯ, ಒಂದು ಉತ್ತಮ ಪ್ರಜಾಕೀಯ ಪಕ್ಷ ಸ್ಥಾಪನೆ ಮಾಡಿಕೊಟ್ಟಿದ್ದಾರೆ, ಬಿಟ್ಟರೆ ಬೇರೆ ಏನೂ ಇಲ್ಲ. ಸೊ ಅದಕ್ಕೋಸ್ಕರ ಪ್ರಜಾಕೀಯ ನಮ್ಮೆಲ್ಲರೂ ಪಕ್ಷ ಇದು, ಜನಗಳ ಪಕ್ಷ ಇದು. ಉಪೇಂದ್ರ ಅವರು ಸ್ಥಾಪನೆ ಮಾಡಿ ನಮ್ಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ, ಬಿಟ್ಟರೆ ಅವ್ರದ್ದು ಇದು ಯಾವುದೇ ಥರದ ಅಧಿಕಾರ ಇಲ್ಲಿ ಅವ್ರದ್ದು ಇಲ್ಲ. ಸೊ ಹಾಗಾಗಿ ಪ್ರಜಾಕೀಯ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ, ಆ ಒಂದು ಶಿಫಾರಸು ಪತ್ರಿಕೆ ಸಹಿ ಸಂಗ್ರಹ ತಗೊಳ್ಳಿ, ಅದರಲ್ಲಿ ಅಪ್ಲೋಡ್ ಮಾಡಿ. ಅಪ್ಲೋಡ್ ಮಾಡಿದ ತಕ್ಷಣ ಅಲ್ಲಿನೂ ನಿಮಗೆ ಆ ಆ್ಯಪಲ್ಲಿ ಪ್ರತಿಯೊಬ್ಬರೂ ನೋಡ್ತಾರೆ. ನೋಡಿದ್ಮೇಲೆ ಅಲ್ಲಿನೂ ನಿಮಗೆ ಸೆಲೆಕ್ಟ್ ಮಾಡೋದು ಇರುತ್ತೆ, ರಿಜೆಕ್ಟ್ ಮಾಡೋದು ಇರುತ್ತೆ. ಅದು ಪಬ್ಲಿಕ್ಕಾಗಿ ಓಪನ್ ಮಾಡಿ ಇಡ್ತಾರೆ. ಸೊ ಈ ಥರ ಒಂದು ಪ್ರೊಸೀಜರು ಇದು ನಿಜವಾದ ಪ್ರಜಾಪ್ರಭುತ್ವದ ನಿಜವಾದ ಕಾನೂನು ರೀತಿಯಾದಂತಹ ಪ್ರಜಾಪ್ರಭುತ್ವ ರೀತಿಯಲ್ಲಿ ನಡೆಯುತ್ತೆ. ಸೊ ಇದು ನಿಮಗೆ ಟ್ರಾನ್ಸ್ಪರೆನ್ಸಿಯಾಗಿ ನಿಮಗೆ ಇದು ಬೇಕಾ, ಪ್ರಜಾಕೀಯ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡಿಕೊಂಡು ಅದನ್ನು ಇವತ್ತೇ ಸ್ಟಾರ್ಟ್ ಮಾಡಿ ಸಹಿ ಸಂಗ್ರಹ. ಮತ್ತು ಯಾರ್ಯಾರು ಕೆಲಸ ಮಾಡ್ತಾಯಿದ್ದೀರೋ ಅವರೆಲ್ಲರನ್ನೂ ಕೆಲಸ ಬಿಟ್ಟು ಮಾಡಿ ಅಂತ ನಾನು ಹೇಳೋದಿಲ್ಲ. ರಜಾ ದಿನಗಳಲ್ಲಿ ನೀವು ಹೆಂಗೆ ಇನ್ನೊಂದು ಕಡೆ ಇಂಟರ್ವ್ಯೂಗೆ ಹೋಗ್ತೀರೋ ಅದೇ ಥರನೇ ಇಲ್ಲಿನೂ ನಾನು ಹಿಂಗೆ ನಿಂತ್ಕೊಬೇಕು ಅಂತಿದ್ದೀನಿ, ನಮ್ಮ ದೇಶ ನಮ್ಮ ಈ ಊರು ಚೆನ್ನಾಗಿ ಮಾಡಬೇಕು ಅನ್ನೋ ಒಂದು ಧ್ಯೇಯ ಯಾರಿಗಿದೆಯೋ ಅವ್ರಿಗಿದೊಂದು ಅವಕಾಶ. ಸೊ ಅದಕ್ಕೋಸ್ಕರ ಪ್ರತಿಯೊಂದನ್ನು ಇವಾಗ ಎಲ್ಲರಿಗೂ ಧ್ಯೇಯ ಇದೆ, ಶ್ರೀರಾಮಚಂದ್ರನ ಇದಕ್ಕೆ ಹೋಗ್ಬೇಕು, ಅಯೋಧ್ಯೆಗೆ ಹೋಗ್ಬೇಕು, ಅಯೋಧ್ಯೆ ಕಟ್ಟಿದ್ರು ಹಾಗೆ ಹೀಗೆ ಅಂತ. ಸೊ ಅದೇ ಥರ ನಮ್ಮ ಶ್ರೀರಾಮನ ಏನು ಹೇಳ್ತಾರೆ ಅಂತಂದರೆ, ಅದೇ ಥರ ನಮ್ಮ ಈ ಪ್ರಜೆಗಳೂ ಅಷ್ಟೇ ಸುಖವಾಗಿರಬೇಕು ಅಂತ ಅವರು ಬಯಸ್ತಾರೆ. ಯಾಕೆಂದರೆ ಶ್ರೀರಾಮಚಂದ್ರ ಪ್ರಭು ಧರ್ಮ ಸ್ವರೂಪ. ಆ ಥರ ಧರ್ಮ ಸ್ವರೂಪವಾಗಿ ನಡೀತಾ ಇರೋದು ಒಂದೇ ಒಂದು, ಅದು ಪ್ರಜಾಕೀಯ ಸಿದ್ಧಾಂತ. ಇದು ಬಿಟ್ಟರೆ ಬೇರೆ ಯಾವುದು ನಡೀತಾ ಇಲ್ಲ. ಯಾಕೆಂದರೆ ನಾನು ರಾಮಾಯಣನೂ ಗೊತ್ತು, ಭಗವದ್ಗೀತೆನೂ ನಾವು ತಿಳ್ಕೊಂಡಿದ್ದೀವಿ ಅಲ್ಪ ಸ್ವಲ್ಪನೋ. ಸೊ ಹಾಗಾಗಿ ನಾವುಗಳು ಇವತ್ತೇ ಸಹಿ ಸಂಗ್ರಹ ಮಾಡಿ ನಾವೆಲ್ಲರೂ ಎಷ್ಟು ಜನ, ಬರೀ 28 ಸೀಟ್ ಇದ್ದಾವೆ, 28. ಈಗ ಸರ್ಕಾರಿ ಯಾವುದೋ ಒಂದು ಹುದ್ದೆಗೆ ಸಾವಿರಾರು ಅಪ್ಲಿಕೇಶನ್ ಹಾಕ್ತಾರೆ. ಅದೇ ಥರ ನಮಗಿಲ್ಲಿ 28 ಹುದ್ದೆಗಳಿದ್ದಾವೆ. MP ಅಂದರೆ ಲೋಕಸಭೆ ಚುನಾವಣೆಯ ಒಂದೊಂದು ಕ್ಷೇತ್ರಕ್ಕೆ ಒಂದೊಂದು ಅಭ್ಯರ್ಥಿ. ಆ ಥರ ನಾವು ಇಲ್ಲಿ ಸಾವಿರಾರು ಜನ ಅರ್ಜಿಗಳು ಹಾಕೋಣ, ಯಾರಿಗೆ ಕೆಲಸ ಸಿಕ್ಕುತ್ತೋ ಅವರು ಜನಗಳು ಹೇಳ್ದಂಗೆ ಕೆಲಸ ಮಾಡೋಣ. ಸೊ ಇಲ್ಲಿ ಜನಗಳೇ ಹೈಕಮಾಂಡು. ಸೊ ಈ ಥರ ಹೇಳ್ತಾ, ಸೊ ಇನ್ನೂ ಹೆಚ್ಚಿನ ಮಾಹಿತಿಗೆ ಪ್ರಜಾಕೀಯ ಆ್ಯಪ್ನ ಡೌನ್ಲೋಡ್ ಮಾಡಿ. PRAJAKEEYA ಇದು ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡಿಕೊಂಡು ಇನ್ನೂ ಹೆಚ್ಚಿನ ಮಾಹಿತಿನ ನಿಮ್ಗೆ ಅಲ್ಲಿ ಸಿಗುತ್ತೆ. ನಿಮ್ಗೆ ಯಾರಿಗಾದ್ರೂ ಏನಾದರೂ ಡೌಟ್ ಇದ್ದರೆ ಕಾಮೆಂಟ್ ಮೂಲಕ ಶೇರ್ ಮಾಡಿ. ಅದ್ರ ಮೂಲಕ ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ ನನಗೆ ಅಲ್ಲಿ ಕಾಮೆಂಟ್ ಮಾಡಿ, ನಾವು ಅದಕ್ಕೂ ಜವಾಬು ಕೊಡ್ತೀವಿ. ಮತ್ತು ಸಹಿ ಸಂಗ್ರಹ ಇವತ್ತಿಂದನೇ ಸ್ಟಾರ್ಟ್ ಮಾಡಿ ಅಂತಲೇ ನಾನು ಹೇಳ್ತಾ ಇದ್ದೀನಿ. ಸೊ ಇಷ್ಟು ಹೇಳ್ತಾ ಜೈ ಪ್ರಜಾಕೀಯ, ಜೈ ಕರ್ನಾಟಕ, ನಮಸ್ತೆ ಎಲ್ರಿಗೂ, ನಮಸ್ಕಾರ.